ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದು ಕೂಡ ನಾವು ಕೆಲವು ವಾಕ್ಯಗಳನ್ನು ಓದಿಕೊಂಡು ಪ್ರಾರ್ಥನೆ ಮಾಡೋಣ. ಮತ್ತಾಯನು ಹತ್ತನೇ ಅಧ್ಯಾಯ ಏಳರಿಂದ ಓದಿಕೊಳ್ಳೋಣ. Matthew chapter ten verse seven onwards. ಪರಲೋಕ ರಾಜ್ಯವು ಸಮೀಪವಾಯಿತೆಂದು ಸಾರಿಹೇಳುತ್ತಾ ಹೋಗಿರಿ. ರೋಗಿಗಳನ್ನು ಸ್ವಸ್ಥಮಾಡಿರಿ, ಸತ್ತವರನ್ನು ಬದುಕಿಸಿರಿ, ಕುಷ್ಠ ಹತ್ತಿದವರನ್ನು ಶುದ್ಧ ಮಾಡಿರಿ, ದೆವ್ವಗಳನ್ನು ಬಿಡಿಸಿರಿ. ಉಚಿತವಾಗಿ ಹೊಂದಿದ್ದೀರಿ, ಉಚಿತವಾಗಿ ಕೊಡಿರಿ. ನಿಮ್ಮ ಹಮ್ಮೀಣಿಗಳಲ್ಲಿ ಹೊನ್ನು ಹಣ ದುಡ್ಡುಗಳನ್ನು ದಾರಿಗೆ ಹಸಿಬೆಯನ್ನು ಎರಡು ಅಂಗಿ ಕೆರೆ ಕೋಲು ಮೊದಲಾದವುಗಳನ್ನು ಸೌರಿಸಿಕೊಳ್ಳಬೇಡಿರಿ. ಆಳು ಅಂಬಲಿಗೆ ಯೋಗ್ಯನಷ್ಟೇ. ಆಳು ಅಂಬಲಿಗೆ ಯೋಗ್ಯನಷ್ಟೇ. ಆಳು ತಾನು ಮಾಡಿದ ಕೆಲಸಕ್ಕೆ ಕೂಲಿಗೆ ಪಾತ್ರನಾಗಿದ್ದಾನೆ, ಅರ್ಹನಾಗಿದ್ದಾನೆ, ಯೋಗ್ಯನಾಗಿದ್ದಾನೆ. ಕೆಲಸ ಮಾಡುವ ಪ್ರತಿಯೊಬ್ಬೊಬ್ಬರಿಗೂ ಕೂಲಿಗೆ ಅರ್ಹರಾಗಿದ್ದಾರೆ, ಯೋಗ್ಯರಾಗಿದ್ದಾರೆ. ಆದ ಕಾರಣ ದೇವರು ತನ್ನ ಹಾಲೆಲುಯ ತನಗಾಗಿ ತನ್ನ ಕಾರ್ಯದಲ್ಲಿ ಹಾಲೆಲುಯ ನಿಷ್ಠೆಯಿಂದ ಯಥಾರ್ಥರಾಗಿ ಕೆಲಸ ಮಾಡುವ, ದುಡಿಯುವ, ದೇವರು ಹೇಳಿದ ಕಾರ್ಯವನ್ನು ಮಾಡುವವರಿಗೆ ದೇವರು ಖಂಡಿತ ಕೂಲಿ ಕೊಡುವ ದೇವರು. ಹಾಲೆಲುಯ, ಅಂಬಲಿ ಕೊಡುವ ದೇವರು ಆಗಿರುತ್ತಾರೆ. He repays or he will pay you. ಆತನು ನಿನಗೆ ಬೇ ಕೊಡಬೇಕಾದ ಆ ಒಂದು ಸಂಬಳ, ಆ ಕೂಲಿಯನ್ನು ದೇವರೇ ನಿನಗೆ ಕೊಡುತ್ತಾರೆ ಎಂಬ ಎಣ್ ಒಂದು ಮನಸ್ಸಿನಲ್ಲಿ ಒಂದು ದೃಢವಾದ ಒಂದು ನಂಬಿಕೆ ಇರಲಿ. ಆ ಸತ್ಯ ನಿಮಗೆ ಗೊತ್ತಿರಲಿ. ಒಂದು ವೇಳೆ ನಮಗೆ ಅನ್ನಿಸಬಹುದು, ನಾನು ಇಷ್ಟೆಲ್ಲ ನಿಷ್ಠೆಯಿಂದ ಕೆಲಸ ಮಾಡಿದರು, ಸೇವೆ ಮಾಡಿದರು, ಮನೆ ಕೆಲಸ, ಕುಟುಂಬದ ಕೆಲಸ ಎಲ್ಲವನ್ನು ಮಾಡಿದರೂ ಕೂಡ ನನಗೆ ಯಾವ ಒಂದು ಯೋಗ್ಯತೆ ಇಲ್ಲವಲ್ಲ, ಯಾರು ನನಗೆ ಕೂಲಿ ಕೊಡುವವರು ಇಲ್ಲವಲ್ಲ, ನನ್ನನ್ನು ನೋಟ್ ಮಾಡುವವರು ಇಲ್ಲಲ್ಲ, ನನ್ನನ್ನು ಶಿಫಾರಸು ಮಾಡುವವರು ಇಲ್ಲವಲ್ಲ, ನನಗೆ ಪ್ರೋತ್ಸಾಹ ಕೊಡುವವರು ಇಲ್ಲವಲ್ಲ ಎಂಬುದಾಗಿ ಅನ್ನುತ್ತಾ ಇದ್ದೀರಾ. ಸೇವೆಯಲ್ಲಿ ಮುಖ್ಯವಾಗಿ ದೇವರ ಸೇವೆ ಮಾಡುತ್ತಾ ಇರುವ ನಾವು, ನೀವು ಈ ರೀತಿಯಾಗಿ ಸೇವೆ ಮಾಡುತ್ತಾ ಮಾಡುತ್ತಾ ಯಾವ ಒಂದು ಕೂಲಿಯನ್ನು ನೋಡದೇ ಇದ್ದೀವಾ? ದೇವರು ಇವತ್ತು ನಿಮಗೆ ಹೇಳುವಂತಹ ಒಂದು ಆದರಣೆಯ ಮಾತು, ಧೈರ್ಯದ ಮಾತು. ಹಲ್ಲೆಲೂಯ. ಕೆಲಸಗಾರನು ಹಲ್ಲೆಲೂಯ ತನ್ನ ಕೂಲಿಗೆ, ತನ್ನ ಸಂಬಳಕ್ಕೆ ಅವನು ಯೋಗ್ಯನಾಗಿದ್ದಾನೆ. ಆದ ಕಾರಣ ನಿನ್ನು ಅದು ಇಲ್ಲ, ಇದು ಇಲ್ಲ, ಕೋಲಿಲ್ಲ, ಬ್ಯಾಗ್ ಇಲ್ಲ, ಪರ್ಸ್ ಇಲ್ಲ, ಎರಡು ಜೊತೆ ಅಂಗಿ ಇಲ್ಲ, ಇನ್ನು ಹೊನ್ನು, ಬಂಗಾರ, ಹಣ, ಹಣದ ಚೀಲ ಯಾವುದೂ ಇಲ್ಲವಲ್ಲ ಎಂಬುದಾಗಿ ಏನು ಚಿಂತೆ ಮಾಡಬೇಡ ಅಂತ ದೇವರು ಹೇಳ್ತಾ ಇದ್ದಾರೆ. Don't worry that you do not have extra, you don't have enough ಅಂತ ನೀವು ಚಿಂತೆ ಮಾಡಬೇಡಿ. ಹಾಲೆಲೂಯ. ದೇವರು ನಿಮಗೆಲ್ಲವನ್ನ ಪೋಷಿಸುತ್ತಾರೆ, ಒದಗಿಸುತ್ತಾರೆ, ನೋಡಿಕೊಳ್ಳುತ್ತಾರೆ, ಕೊಡುತ್ತಾರೆ, ಅದ್ಭುತ ಮಾಡುತ್ತಾರೆ, ನಿನ್ನನ್ನು ನಡೆಸುತ್ತಾರೆ. ಯಾಕಂದರೆ ಕರೆದವರು ಅವರಾಗಿರುತ್ತಾರೆ. ಹಾಲೆಲೂಯ.
ಉಚಿತವಾಗಿ ಹೊಂದಿದನ್ನು ಉಚಿತವಾಗಿ ಕೊಡ್ರಿ ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ಮಾಡೋದನ್ನು ಮಾಡ್ರಿ, ದೆವ್ವಗಳನ್ನು ಬಿಡಿಸ್ರಿ, ಕುಷ್ಠ ರೋಗಿಗಳನ್ನು ಶುದ್ಧ ಮಾಡ್ರಿ, ದೇವರ ರಾಜ್ಯ ಸಮೀಪವಾಗಿದೆ ಎಂಬುದಾಗಿ ಸಾರಿ ಹೇಳ್ರಿ, ಆ ರೋಗಿಗಳನ್ನು ಸ್ವಸ್ಥ ಮಾಡ್ರಿ. ಇಷ್ಟು ನಾವು ಮಾಡುವಾಗ ದೇವರು ಖಂಡಿತ ನಮ್ಮನ್ನು ಬರಿಗೈಯಾಗಿ ಬಿಡುವುದಿಲ್ಲ. ಕಣ್ಣು ಮುಚ್ಚಿ ದೇವರಿಗೆ ಸ್ತೋತ್ರ ಮಾಡೋಣವ. ಈ ಧೈರ್ಯಕ್ಕಾಗಿ ಸ್ತೋತ್ರ ಹೇಳೋಣ. ದೇವರು ನಮ್ಮನ್ನು ಧೈರ್ಯಪಡಿಸುತ್ತಾ ಇದ್ದಾರೆ. ನೀವು ಯಾರೆಲ್ಲ ಈ ರೀತಿಯಾಗಿ ಹಾಲೆಲೂಯ್ಯ ಒಂದು ಭಾರವುಳ್ಳವರಾಗಿ, ಸೋತು ಹೋದವರಾಗಿ, ಅಥವಾ ಚಿಂತೆ ಉಳ್ಳವರಾಗಿರಬಹುದು. ಅಯ್ಯೋ, ನನ್ನ ಮನೆಯಲ್ಲಿ ಇಲ್ಲವಲ್ಲ, ಒಂದು ವೇಳೆ ನಾನು ದೊಡ್ಡ ಕೆಲಸಕ್ಕೆ ಹೋಗಿದ್ದಿದ್ರೆ ದೊಡ್ಡ ಸಂಬಳ ನನಗೆ ಸಿಗ್ತಾ ಇತ್ತಲ್ಲ, ದೇವರೇ ಇವತ್ತು ಒಂದು ಇಲ್ಲದೆ ನಾನು ಕಷ್ಟಪಡ್ತಾ ಇದ್ದೇನಲ್ಲ, ನನ್ನ ಕುಟುಂಬ ನನ್ನ ಮಕ್ಕಳು ಕಷ್ಟಪಡ್ತಾ ಇದೆಯಲ್ಲ ಎಂಬುದಾಗಿ ಚಿಂತೆ ಮಾಡುತ್ತಾ ಇರುವ ನಿಮ್ಮನ್ನೇ ಸಹೋದರನೇ ಸಹೋದರಿಯೇ, ಹಲ್ಲೆಲೂಯಾ ಸ್ತೋತ್ರ. ತಂದೆ ತಾಯಿ ನಿಮ್ಮನ್ನೇ ನೋಡಿ ದೇವರು ಮಾತನಾಡ್ತಾ ಇದ್ದಾರೆ. ತಮ್ಮ ಅಣ್ಣ ನಿಮ್ಮನ್ನೇ ನೋಡಿ ದೇವರು ಮಾತನಾಡ್ತಾ ಇದ್ದಾರೆ. ಭಯಪಡಬೇಡ, ನೀನು ಕೂಲಿಗೆ ಪಾತ್ರನು, ನೀನು ಕೂಲಿಗೆ ಯೋಗ್ಯನು, ನಿನಗೆ ಕೂಲಿ ನಾನು ಕೊಡುತ್ತೇನೆ. ಪರಲೋಕದ ತಂದೆಯಾಗಿರುವ ನಾನು ನಿನಗೆ ಕೂಲಿಯನ್ನು ಕೊಡುತ್ತೇನೆ. ಏನು ನೀನು ತಕ್ಕೊಳ್ಳುವುದು ಬೇಡ, ಏನು ಪ್ರಿಪೇರ್ ಮಾಡುವುದು ಬೇಡ, ನೀನು ಏನನ್ನು ಕುರಿತು ಚಿಂತೆ ಮಾಡುವುದು ಬೇಡ. ಹಾಲೆಲೂಯ. ನನ್ನನ್ನು ಕೂಗಿಕೋ, ನಾನು ನಿನಗೆ ಸದುತ್ತರವನ್ನು ದಯಪಾಲಿಸುವೆನು, ನಿನ್ನನ್ನು ಉತ್ತಮವಾಗಿ ನಡೆಸುವೆನು, ನಿನ್ನನ್ನು ನಾನು ಕೈ ಬರಿಗೈಯಾಗಿ ನಾನು ಇಡುವುದಿಲ್ಲ, ನೀನು ಹೊಟ್ಟೆ ಹಸುವಿನಿಂದ ನಿನ್ನನ್ನು ನಾನು ಬ ಬಳಲಲು ನಾನು ಬಿಡುವುದಿಲ್ಲ. ಹಾಲೆಲೂಯ ಎಂಬುದಾಗಿ ದೇವರು ಕೊಡುವ ಆಶ್ವಾಸನೆ ಧೈರ್ಯಕ್ಕಾಗಿ ಸ್ತೋತ್ರ ಮಾಡಿ ಆ ಧೈರ್ಯವನ್ನು ಹೊಂದಿಕೊಳ್ಳೋಣ ಇವತ್ತು. Hallelujah. Thank you Holy Spirit. ಸ್ತೋತ್ರ ಯೇಸಪ್ಪ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಈ ರೀತಿಯಾಗಿ ಬರಿಗೈಯಾಗಿರುವ ನಿಮ್ಮನ್ನು ದೇವರು ಧೈರ್ಯಪಡಿಸುತ್ತಾ ಇದ್ದಾರೆ. ಹಾಲೆ ನಿಮ್ಮ ಕೈ ಬರಿಯಾಗಿದ್ದರು, ನಿಮ್ಮ ಪಾಕೆಟ್, ನಿಮ್ಮ ಚೀಲಗಳು ಬರಿಯಾಗಿದ್ದರು, ಹಾಲೆಲೂಯ, ಚಿಂತೆ ಮಾಡಬೇಡ್ರಿ. ಯಾಕಂದರೆ ಒದಗಿಸುವ ರಾಜಾದಿ ರಾಜ, ಯಜಮಾನನ ಯಜಮಾನನು ನಿಮ್ಮ ದೇವರಾಗಿದ್ದಾರೆ, ನಿಮ್ಮನ್ನು ಕರೆದವರಾಗಿದ್ದಾರೆ. ನಿಮ್ಮ ಯಜಮಾನನು ನಿಮಗೆ ಖಂಡಿತ ಕೂಲಿಯನ್ನು ಒದಗಿಸುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.